ಸಿದ್ದರಾಮಯ್ಯ ಸಂಪುಟದ ಎರಡನೇ ಸಚಿವರ ತಲೆದಂಡ ಆಗಿದೆ. ಮೊದಲು ನಾಗೇಂದ್ರ, ಈಗ kn rajanna. KN rajanna ಅಧಿಕೃತವಾದಂಥ ಮಾಹಿತಿ ಹೊರಗೆ ಬೀಳ್ತಾ ಇದೆ. ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಕೆ ಮಾಡಿದ್ದಾರೆ. ಇದು ಅಧಿಕೃತ ಮಾಹಿತಿ. ಸಿಎಂ ಸಿದ್ದರಾಮಯ್ಯಗೆ ರಾಜೀನಾಮೆಯನ್ನು ಸಲ್ಲಿಕೆ ಮಾಡಿದ್ದಾರೆ ರಾಜಣ್ಣ. ಸಿಎಂ ಕಚೇರಿಯಲ್ಲಿ ಖುದ್ದು ತೆರಳಿ ರಾಜೀನಾಮೆಯನ್ನು ಸಲ್ಲಿಕೆ ಮಾಡಿದ್ದಾರೆ. ವಿಧಾನಸಭೆಯ ಮೊಗಸಾಲೆಯಲ್ಲಿರುವಂಥ ಮುಖ್ಯಮಂತ್ರಿಗಳ ಕಚೇರಿ ಅದು. ರಾಜೀನಾಮೆಯನ್ನು ಅಂಗೀಕರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇದು ಅಧಿಕೃತ ಮಾಹಿತಿ. ಯಾವ ಕಾರಣ ಅನ್ನೋದು ಸ್ಪಷ್ಟವಾಗಿ ಅವರೇ ಹೇಳಬೇಕಾಗಿದೆ. ಸಿದ್ದು ಸಂಪುಟದ ಎರಡನೇ ಮಂತ್ರಿಯ ತಲೆದಂಡ ಇದು. ಬಿ ನಾಗೇಂದ್ರ ಇಡಿ ಕೇಸ್ನಲ್ಲಿ ಅರೆಸ್ಟ್ ಆದ ಬಳಿಕ ಅವರನ್ನ ಸಂಪುಟದಿಂದ ಕೈ ಬಿಡಲಾಗಿತ್ತು. ಇದೀಗ kn rajanna ಸರದಿ. ಹೈಕಮಾಂಡ್ ಸೂಚನೆ ಕೊಟ್ಟಿದೆ, ಆ ಕಾರಣಕ್ಕಾಗಿ kn rajanna ರಾಜೀನಾಮೆಯನ್ನು ಸಲ್ಲಿಕೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೈಕಮಾಂಡ್ ಯಾವ ಕಾರಣವನ್ನಿಟ್ಟುಕೊಂಡು ರಾಜೀನಾಮೆಯನ್ನ ಕೊಡಿ ಅಂತ ಹೇಳ್ತೋ, ಅಷ್ಟಕ್ಕೂ ರಾಜಣ್ಣ ಅವರ ಕಡೆಯಿಂದ ಆಗಿರುವಂತ ಡ್ಯಾಮೇಜ್ ಏನು? ಪಕ್ಷಕ್ಕೆ ಮುಜುಗರ ತರುವಂತ ರೀತಿಯಲ್ಲಿ kn rajanna ಅವರ ನಡವಳಿಕೆ ಇತ್ತ, ಅವರ ಮಾತುಗಳಿತ್ತ? ಇಲ್ಲಿವರೆಗೂ ಕಾರಣ ಮಾತ್ರ ನಿಗೂಢವಾಗಿ ಉಳಿದುಕೊಂಡಿದೆ. ಬಟ್ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಅದನ್ನ ಅಂಗೀಕಾರ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಅಂತ ಹೇಳೋದಂಥದ್ದು ಕೂಡ ಸ್ಪಷ್ಟವಾಗಿದೆ. ಇದಕ್ಕೂ ಮುನ್ನ ವಿಧಾನಸಭೆಯಲ್ಲಿ ಈ ವಿಷಯ ಚರ್ಚೆಗೆ ಬಂದಾಗಲೂ ಕೂಡ kn rajanna ಅದನ್ನು ಒಪ್ಪಿಕೊಳ್ಳಲೂ ಇಲ್ಲ, ತಿರಸ್ಕರಿಸಲೂ ಇಲ್ಲ. ನಾನು ರಾಜೀನಾಮೆಯನ್ನು ಕೊಟ್ಟಿದ್ದೇನೆ ಅಂತಲೂ ಹೇಳಿಲ್ಲ, ಕೊಟ್ಟಿಲ್ಲ ಅಂತಲೂ ಹೇಳಿಲ್ಲ. ಎಲ್ಲವೂ ಕೂಡ ಮುಖ್ಯಮಂತ್ರಿಗಳೇ ಬಂದು ಸ್ಪಷ್ಟಪಡಿಸ್ತಾರೆ. ಸಂಸದೀಯ ವ್ಯವಹಾರಗಳ ಸಚಿವ HK Patil ಹೇಳಿದ್ದಾರೆ, ಮಾತನಾಡಕೂಡದು ಅಂತ ಹೇಳಿ ನಾನು ಮಾತನಾಡೋದಿಲ್ಲ ಅಂತ. ಪರ ವಿರೋಧ ಚರ್ಚೆಯ ಬಳಿಕ ಖುದ್ದು ರಾಜಣ್ಣ ಎದ್ದು ನಿಂತು ಸದನಕ್ಕೆ ಮಾಹಿತಿಯನ್ನ ಹಂಚಿಕೊಂಡ್ರು. ಎಸ್, ರಾಜೀನಾಮೆಯ ಬಳಿಕ ಜಿ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿದ್ದಾರೆ. ವಿಧಾನಸಭೆಯ ಮೊಗಸಾಲೆಯಲ್ಲಿ ರಾಜಣ್ಣ ಮತ್ತು ಪರಮೇಶ್ವರ್ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಇಬ್ಬರು ನಾಯಕರ ನಡುವಿನ ಮಾತುಕತೆ ಏನಾಗಿದೆ? ವಿಧಾನಸಭೆಯ ಮೊಗಸಾಲೆಯ ಕೊಠಡಿಯಲ್ಲಿ ಚರ್ಚೆ ನಡೀತಾ ಇದೆ. ಸದನದಲ್ಲೇ ಈ ಬಗ್ಗೆ ಅನೌನ್ಸ್ ಮಾಡ್ತಾರಂತೆ ಮುಖ್ಯಮಂತ್ರಿಗಳು.
ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಮಾಹಿತಿಯನ್ನು ಅಧಿಕೃತವಾಗಿ ಹಂಚಿಕೊಂಡಿಲ್ಲ. ಎಸ್, ಸಚಿವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇಲ್ಲಿಯವರೆಗೂ ಕೂಡ ಅಧಿಕೃತವಾಗಿ ಮುಖ್ಯಮಂತ್ರಿಗಳಾಗಲಿ ಅಥವಾ ರಾಜೀನಾಮೆಯನ್ನು ಸಲ್ಲಿಕೆ ಮಾಡಿರುವಂಥ kn rajanna ಆಗಲಿ ಮಾಧ್ಯಮಗಳಿಗೆ ಸ್ಪಷ್ಟವಾಗಿ ಹೇಳಿಲ್ಲ. ಬಟ್ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ, ಅದನ್ನು ಅಂಗೀಕರಿಸಲಾಗಿದೆ. ವಿಧಾನಸಭೆಯ ಕಲಾಪ ಇವತ್ತು ಆರಂಭ ಆಗಿದೆ. ಆರಂಭದಲ್ಲಿಯೇ, ಮೊದಲ ದಿನದಲ್ಲಿಯೇ ಇಂಥ ದೊಡ್ಡ ಬೆಳವಣಿಗೆಗಳು ನಡೆದಿದ್ದಾವೆ. ಆಡಳಿತ ಪಕ್ಷಕ್ಕೆ ಒಂದು ರೀತಿ ಮುಜುಗರ ಆದರೆ ವಿರೋಧ ಪಕ್ಷಗಳಿಗೆ ಇದು ಪ್ರಮುಖವಾದ ಅಸ್ತ್ರ ಆಗುತ್ತೆ. ಉಭಯ ಸದನಗಳ ಕಲಾಪದಲ್ಲಿ ಇದು ಪ್ರತಿಧ್ವನಿಸುತ್ತೆ. ಮೊದಲ ದಿನವೇ ವಿಪಕ್ಷಗಳಿಗೆ ಬಹಳ ದೊಡ್ಡ ಅಸ್ತ್ರ ಸಿಕ್ಕಂತಾಗಿದೆ. ಇವತ್ತು ಪ್ರಶ್ನೋತ್ತರ ವೇಳೆಯ ಸಂದರ್ಭದಲ್ಲೂ ಕೂಡ kn rajanna ರಾಜೀನಾಮೆಯ ವಿಚಾರ ಪ್ರತಿಧ್ವನಿಸ್ತು. ರಾಜೀನಾಮೆ ಕೊಟ್ಟಿದ್ದಾರೋ ಇಲ್ವೋ ಅದನ್ನ ಸ್ಪಷ್ಟವಾಗಿ ಹೇಳಬೇಕು ಅಂತ ಹೇಳಿ ವಿರೋಧ ಪಕ್ಷಗಳು ಆಗ್ರಹ ಮಾಡಿದ್ವು. ಆದರೆ ಯಾವುದೇ ರೀತಿಯ ಸ್ಪಷ್ಟವಾದ ನಿರ್ಧಾರ ಆಗಲಿ, ಸ್ಪಷ್ಟವಾದ ವಿಷಯವನ್ನಾಗಲಿ ಹಂಚಿಕೊಳ್ಳಲಿಲ್ಲ. ರಾಜೀನಾಮೆ ಸಲ್ಲಿಸಿರುವ ಬಗ್ಗೆ ರಾಜಣ್ಣ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಈ ಬೆಳವಣಿಗೆ, ಈ ರೀತಿಯ ಬೆಳವಣಿಗೆ ಆಗಬಾರದು ಅಂತ ಹೇಳಿದ್ದಾರೆ ರಾಜಣ್ಣ. ತಮ್ಮ ರಾಜೀನಾಮೆಯ ಬೆಳವಣಿಗೆಯನ್ನ ಈ ರೀತಿ ನಡೆದುಕೊಂಡಿರೋದನ್ನ ರಾಜಣ್ಣ ಬೇಸರ ವ್ಯಕ್ತಪಡಿಸಿದ್ದಾರೆ. ಮೊದಲಿನಿಂದಲೂ ರಾಜಣ್ಣ ನೇರವಾಗಿ ಮಾತನಾಡುವಂತ ವ್ಯಕ್ತಿ, ನೇರ ನೇರ ವಿಷಯಗಳನ್ನ ಮಾತನಾಡುವಂತ ವ್ಯಕ್ತಿ. ಅದು DK ಶಿವಕುಮಾರೇ ಆಗಲಿ, ಮತ್ತೊಬ್ಬರೇ ಆಗಲಿ, ಮಗದೊಬ್ಬರೇ ಇರಲಿ, ತಮ್ಮ ಸ್ವಪಕ್ಷದವರೇ ಇರಲಿ, ವಿರೋಧ ಪಕ್ಷದವರೇ ಇರಲಿ, ಇರುವುದನ್ನ ನೇರವಾಗಿ ಮುಖಕ್ಕೆ ಹೊಡೆದ ರೀತಿಯಲ್ಲಿ ಹೇಳುವಂತ ಜಾಯಮಾನ ರಾಜಣ್ಣ ಅವರದ್ದು. ಅದೇ ಜಾಯಮಾನ ಅವರು ರಾಜೀನಾಮೆ ಕೊಡುವವರೆಗೂ ಬಂದು ನಿಲ್ಲಿಸ್ತಾ ಅಂತ ಕೇಳಿದ್ರೆ ಅದಕ್ಕೆ ಪ್ರಶ್ನೆಗೆ ಉತ್ತರ ಇನ್ನು ಕೆಲವೇ ಕ್ಷಣಗಳಲ್ಲಿ ಸಿಗುತ್ತೆ.
ನೇರವಂತಿಕೆ ಅದು ಸಿದ್ದರಾಮಯ್ಯ ಪರವಾಗಿ ಬಹಳ ಗಟ್ಟಿ ಧ್ವನಿ kn rajanna. Siddaramaiah ಅವರ ಪರವಾಗಿ ಅದೆಷ್ಟು ಶಾಸಕರು ಅದೆಷ್ಟು ಸಚಿವರು ಧ್ವನಿ ಎತ್ತಿದ್ರು ಕೂಡ ರಾಜಣ್ಣ ಅವರು ವಿಭಿನ್ನವಾದಂತಹ ರೀತಿಯಲ್ಲಿ ಧ್ವನಿ ಎತ್ತಾ ಇದ್ರು. ಯಾರಿಗೆ ಹೇಗೆ ಮೆಸೇಜನ್ನು ಪಾಸ್ ಮಾಡಬೇಕೋ ಅದನ್ನು ಹಾಗೆಯೇ ತಲುಪಿಸ್ತಾ ಇದ್ರು. ಹೀಗಾಗಿ ರಾಜಣ್ಣ ಅವರನ್ನ ಕೆಲವಷ್ಟು ವ್ಯಕ್ತಿಗಳು ಸಹಿಸಿಕೊಳ್ಳಿಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ಅವರ ಮಾತುಗಳು ಇರ್ತಾ ಇತ್ತು. ಈಗ ರಾಜೀನಾಮೆ ಅಂಗೀಕಾರ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ರಾಜ್ಯಪಾಲರಿಗೆ ಅದನ್ನು ಕಳಿಸಿಕೊಡಲಾಗುತ್ತೆ. ಆ ನಂತರದಲ್ಲಿ ಅಧಿಕೃತಗೊಳಿಸಲಾಗುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ LN ಸ್ವಾಮಿ ನೀಡ್ತಾ ಹೋಗ್ತಾರೆ. ಈಗ ಅಧಿಕೃತವಾಗಿ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ ಸ್ವಾಮಿ. ಆದರೆ ಅದಕ್ಕೆ ಕಾರಣಗಳೇನು ಅನ್ನೋದು ನಿಗೂಢವಾಗಿ ಹಾಗೆ ಉಳಿದುಕೊಂಡಿದೆ. ಇಲ್ಲಿವರೆಗೂ ಅಧಿಕೃತವಾಗಿ ಯಾರು ಕೂಡ ಅದನ್ನು ಹಂಚಿಕೊಂಡಿಲ್ಲ. ಬಟ್ ಅಧಿಕೃತ ಮಾಹಿತಿ ಅಂತೂ ಲಭ್ಯವಾಗಿದೆ. ಕಾರಣ ಏನು? ನೇರವಾಗಿ ಮಾತನಾಡುವಂಥದ್ದ ಅಥವಾ ನಿನ್ನೆ ನಡೆದಂಥ ಹೋರಾಟಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಮತ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂಥ ಕೆಲವಷ್ಟು ಹೇಳಿಕೆಗಳ, ಅಥವಾ ಹೇಗಾದರೂ ಮಾಡಿ ರಾಜಣ್ಣ ಅವರ ಓಟಕ್ಕೆ ಅಥವಾ ರಾಜಣ್ಣ ಅವರ ನೇರವಂತಿಕೆಯಿಂದ ಕೆಲವಷ್ಟು ಜನರಿಗೆ ಡ್ಯಾಮೇಜ್ ಆಗಿತ್ತಲ್ಲ, ಅದನ್ನು ತಡೆಗಟ್ಟಬೇಕು ಅಂತ ಅಂದುಕೊಂಡಿದ್ದಂಥವರಿಗೆ ಸಿಕ್ಕಂಥ ಜಯಾನ ಹೇಗೆ ವಿಶ್ಲೇಷಣೆ ಮಾಡ್ಬೋದು ಇದನ್ನ ಸ್ವಾಮಿ?
ದಶರಥ್, ಸದ್ಯ KN ಸಚಿವ ಸ್ಥಾನಕ್ಕೆ KN ರಾಜಣ್ಣನವರು ರಾಜೀನಾಮೆ ಕೊಟ್ಟಿದ್ದಾರೆ, ಅಂಗೀಕಾರವಾಗಿದೆ. ಇನ್ನೇನು ಸಿಎಂ ಕೆಲವೇ ಕ್ಷಣಗಳಲ್ಲಿ ಅದನ್ನು ಅಧಿಕೃತವಾಗಿ ಸದನದಲ್ಲಿ ಹೇಳುವ ಸಾಧ್ಯತೆಗಳು ಇದೆ. ಯಾಕಂದ್ರೆ ಈಗಾಗಲೇ ರಾಜೀನಾಮೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಸಿಎಂ ಜೊತೆ ಮಾತಾಡ್ತೀನಿ ಅಂತ ಸ್ವತಃ ರಾಜಣ್ಣನವರು ಹೇಳಿದ್ರು. ಆನಂತರ ವಿಧಾನಸಭೆಯ ಒಂದು ಮೊಗಸಾಲೆಗೆ ಹೋಗಿದ್ರು. ಅಲ್ಲಿ ಆ ತಮ್ಮದೇ ತವರು ಕ್ಷೇತ್ರದ ಮತ್ತೊಬ್ಬ ಸಚಿವರಾದಂಥ ಪರಮೇಶ್ವರ್ ಜೊತೆ ಮಾತಾಡಿದ್ರು. ಹಾಗೂ ಅವರ ಸಚಿವ ರಾಜಣ್ಣನವರ ಪುತ್ರ ರಾಜೇಂದ್ರ ಅವರು ಕೂಡ ಆಗಮಿಸಿದ್ರು, ಅವರ ಜೊತೆನೂ ಕೂಡ ಮಾತಾಡಿದ್ರು. ಜೊತೆಗೆ ಕೆಲ ಆಪ್ತ ನಾಯಕರ, ಆಪ್ತ ಶಾಸಕರು ಹಾಗೂ ಸಚಿವರ ಜೊತೆ ಕೂಡ ಮಾತಾಡಿದ್ರು. ಆದ್ರೆ ಈಗ ಸ್ಪಷ್ಟ ಆಗಿರೋದು ಸಚಿವ ರಾಜಣ್ಣನವರ ಒಂದು ರಾಜೀನಾಮೆ ಅಂಗೀಕಾರ ಆಗಿದೆ ಅನ್ನೋದು ಕೂಡ ಈಗಾಗಲೇ ಸಾಕಷ್ಟು ಮಾಹಿತಿಗಳು ಲಭ್ಯ ಆಗಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದು ಅಧಿಕೃತವಾಗುವ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಸಿಎಂಗೆ ರಾಜೀನಾಮೆ ಕೊಟ್ಟಿದ್ದಾರೆ. ರಾಜೀನಾಮೆ ಕೊಟ್ಟ ಬಳಿಕ ಸಾಕಷ್ಟು ಅಂದ್ರೆ ಆಪ್ತರಲ್ಲೇ, ಸಿಎಂ ಆಪ್ತರಲ್ಲಿ ಹಾಗೂ ಸಚಿವ ರಾಜಣ್ಣವರ ಒಂದು ಆಪ್ತರಲ್ಲೇ ಒಂದಿಷ್ಟು ಗುಸುಗುಸು ಚರ್ಚೆಗಳು ಕೂಡ ಶುರುವಾಗಿರುವಂಥದ್ದು. ಈಗಾಗಲೇ ರಾಜೀನಾಮೆಗೆ ಸಂಬಂಧಪಟ್ಟಂತೆ ಸಿಎಂ ಹಾಗೂ DCM ಪ್ರತ್ಯೇಕವಾಗಿ ಮಾತನಾಡಿರುವಂಥದ್ದು, ರಾಜಣ್ಣನವರ ಮನವೊಲಿಕೆಗೂ ಒಂದಿಷ್ಟು ಸಚಿವರು ಶಾಸಕರು ಪ್ರಯತ್ನ ಪಟ್ಟಿರುವಂಥದ್ದು. ಆದ್ರೆ ಯಾವುದಕ್ಕೂ ಬಗ್ಗದ ರಾಜಣ್ಣನವರು ಈಗಾಗಲೇ ರಾಜೀನಾಮೆಯನ್ನು ಸಲ್ಲಿಸಿರುವಂಥದ್ದು. ಜೊತೆಗೆ ಈಗಾಗಲೇ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಶುರುವಾಗಿರುವಂಥದ್ದು. ಒಂದೊಂದಾಗಿ ನೋಡೋದಾದ ದೃಶ್ಯ, ಒಂದು ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ನಾಯಕರೇ, ಅಂದ್ರೆ ವಿಶೇಷವಾಗಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಕರ್ನಾಟಕದಲ್ಲಿ ನಡೆದಿದೆ ಎನ್ನಲಾದ ಮತಗಳ್ಳತನದ ಬಗ್ಗೆ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ರಾಜ್ಯಕ್ಕೆ ಬಂದು ಆ ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣನವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅಂದ್ರೆ ಮತಗಳ್ಳತನ ಆಗಿದ್ದು ಲೋಪ ಯಾರಿಂದ ಆಗಿದೆ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಂತಹ ಅವರ ಹೇಳಿಕೆ ಇವತ್ತು ಮುಳುವಾಗಿದೆಯಾ ಎಂಬ ಚರ್ಚೆಗಳು ಈಗಾಗಲೇ ಶುರುವಾಗಿರುವಂಥದ್ದು. ಅಂದ್ರೆ ಕಳೆದ 2024ರ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಮತಗಳ್ಳತನ ಆಗಿದೆ, ಆಗ ಅಧಿಕಾರದಲ್ಲಿದ್ದಿದ್ದು ಸರ್ಕಾರ ಯಾವುದು, ಅಧಿಕಾರಿಗಳು ಯಾರು ಎಂಬ ವಿಚಾರವನ್ನ ಹೇಳಿದ್ದು ಸಾಕಷ್ಟು ಪಕ್ಷಕ್ಕೆ ಮುಜುಗರ ಆಗಿತ್ತು. ಯಾಕೆಂದ್ರೆ ರಾಷ್ಟ್ರೀಯ ಮಟ್ಟದಲ್ಲಿ ಕಾಂಗ್ರೆಸ್ ನಾಯಕರು ಈ ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಆದ್ರೆ ರಾಜ್ಯದಲ್ಲೂ ಕೂಡ ಪ್ರತಿಭಟನೆ ಆಗಿದೆ. ರಾಜ್ಯದಲ್ಲಿ ಪ್ರತಿಭಟನೆ ಆದ ಬಳಿಕ ಸಚಿವರೇ ಖುದ್ದು ಹೇಳಿಕೆ ನೀಡಿದ್ದು ಎಷ್ಟು ಸಮಂಜಸ ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಇದು ವಿಪಕ್ಷಗಳಿಗೆ ಆಹಾರ ಕೂಡ ಆಗಿತ್ತು. ಹಾಗಾಗಿ ಸಚಿವರ ಓಟಕ್ಕೆ ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಫುಲ್ ಸ್ಟಾಪ್ ಹಾಕ್ಬೇಕು ಅನ್ನೋದು ಈ ಕಾಂಗ್ರೆಸ್ ವಲಯದಲ್ಲಿ, ಆಂತರಿಕ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಅದಕ್ಕೆ ರಾಜಣ್ಣನವರ ಒಂದು ತಲೆದಂಡ ಆಗಿದೆ ಅನ್ನೋದು ತಿಳಿದು ಬರ್ತಾ ಇರುವಂತದ್ದು. ಇದನ್ನು ಹೊರತುಪಡಿಸಿ.
ಎಸ್, ಸಂಪರ್ಕ ಪ್ರಾಬ್ಲಮ್ ಆಗಿದೆ. ಓಕೆ, ಧನ್ಯವಾದಗಳು ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ. ನೋಡಿ, ಇಲ್ಲಿ ಕಾರಣಗಳನ್ನು ಪಟ್ಟಿ ಮಾಡ್ತಾ ಹೋಗೋದಾದ್ರೆ.